ಈಗ ಒಂದೊಂದು ಪ್ರಕರಣದಲ್ಲಿ, ಈಗ ಮೊನ್ನೆ ನಡೆದಂಥ ಎಲ್ಲರಿಗೂ ತಿಳಿದಿರುವಂಥ ಪ್ರಕರಣ ಒಂದು ಮರ್ಡರ್ ಆಯ್ತಲ್ಲ, ರೇಣುಕಾಸ್ವಾಮಿ ಮರ್ಡರ್ ಕೇಸಲ್ಲಿ, ಅದರಲ್ಲಿ ಬಹುಶಃ ಒಂದು 100-150 ಜನ ಸಾಕ್ಷಿಗಳಿರ್ತಾರೆ, ಪೊಲೀಸ್ ಅಧಿಕಾರಿಗಳು ಸಾಕ್ಷಿಯಾಗಿ ಬರ್ತಾರೆ.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ. ಹ್ಮ್ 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 ಹ್ಮ್
100 ಜನನ 45 ದಿವಸದಲ್ಲಿ ಎಕ್ಸಾಮಿನ್ ಮಾಡಿ, ಕ್ರಾಸ್ ಎಕ್ಸಾಮಿನ್ ಮಾಡಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ?
ಹ್ಮ್
ಡಾಕ್ಯುಮೆಂಟ್ಸ್ ಮಾರ್ಕ್ ಮಾಡಿ, ಮೆಟೀರಿಯಲ್ ಆಬ್ಜೆಕ್ಟ್ಸ್ ಮಾರ್ಕ್ ಮಾಡಿ ಸಾಧ್ಯ ಆಗೋದಿಲ್ಲ.
ಹೌದು. ಹ್ಮ್
ಅದರಿಂದ ಯಾವುದೇ ಒಂದು ಗಡುವನ್ನು ನಿಗದಿ ಮಾಡಿದ್ರೂ ಅದು ಇಲ್ಲಿ ನಮ್ಮ ವ್ಯವಸ್ಥೆಗೆ ಅನುಗುಣವಾಗಿರ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ 45 ದಿವಸದಲ್ಲಿ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಅನಿಸ್ತದೆ ನನಗೆ.
ಓಕೆ.
ಆದರೂ ಅದೇನು ನಿಗದಿ ಮಾಡಿದ್ದಾರೆ ಅದನ್ನು ಕೂಡ ಓದಿನೇ ನಾನು ಅದಕ್ಕೆ ಉತ್ತರ ಕೊಡಬೇಕು. ಮೇಲ್ನೋಟಕ್ಕೆ ಇಷ್ಟನ್ನು ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್
ಯಾವುದೇ ಒಂದು ಹೊಸ ಕಾನೂನು ತಂದಾಗ ಅದರ ಮೂಲ ಉದ್ದೇಶ ಇರ್ತದೆ, ಆಬ್ಜೆಕ್ಟಿವ್ ಇರ್ತದೆ, aims and objects of the legislation ಅಂತ ಇರುತ್ತೆ.
ಹ್ಮ್ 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 okay. hmm ಹ್ಮ್
ಇದರ ಉದ್ದೇಶ ಏನು ಅಂತ ಅರ್ಥ ಆಗ್ತಾ ಇಲ್ಲ ನನಗೆ.
ಓಕೆ.
ನನಗೆ ಮಾತ್ರ ಅಲ್ಲ, ಸಾಮಾನ್ಯವಾಗಿ ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಯಾಕೆಂದರೆ ಇದರ ಉದ್ದೇಶ ನಾನು ಈಗಾಗಲೇ ಹೇಳಿದಾಗೆ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿ, ಜಸ್ಟಿಸ್ ಡಿಸ್ಪೆನ್ಸೇಷನ್ ಸಿಸ್ಟಮ್ನಲ್ಲಿ ಒಂದು ಬದಲಾವಣೆಯನ್ನು ತರಬೇಕು, ಅಪರಾಧೀಕರಣವನ್ನು ನಿಲ್ಲಿಸಬೇಕು, ಅಪರಾಧಿಗಳಿಗೆ ಒಂದು ಮೆಸೇಜ್ ಕಳಿಸ್ಬೇಕು.
ಹ್ಮ್ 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 ಓಕೆ. ಹ್ಮ್
ಅದರಿಂದ ಈಗ ಆಗ್ತಾ ಇರುವಂಥ ಪ್ರಮಾಣ ಏನಿದೆ, ಅಪರಾಧದ ಪ್ರಮಾಣ ಈ ದೇಶದಲ್ಲಿ ಭಾಳಷ್ಟು ದೇಶದಲ್ಲಿ 0 ಇದೆ, 0% ಕ್ರಿಮಿನಲ್ ಕ್ರೈಮ್ ಇದೆ, ಕ್ರೈಮ್ ರೇಟ್ಸ್.
ಹ್ಮ್ ಹೌದು. ಹ್ಮ್ ಹ್ಮ್
ಇಲ್ಲಿ ನಮ್ಮಲ್ಲಿ ಬಹಳ ಹೈ ಇದೆ ಕ್ರೈಮ್ ರೇಟ್. ಇದನ್ನು ತಡೆಗಟ್ಟಬೇಕು, ಕಮ್ಮಿ ತರಬೇಕು, ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು, ಮಕ್ಕಳಿಗೆ ರಕ್ಷಣೆ ಸಿಗಬೇಕು, ಮಕ್ಕಳ ಮೇಲೆ ಆಗ್ತಾ ಇರುವಂಥ ಅಪರಾಧ, ಹೊಸ ಹೊಸವಾದಂಥ ಮನಸ್ಥಿತಿಗಳೇನು ಇವತ್ತು ನಮ್ಮ ಜನಸಂಖ್ಯೆ ಹೆಚ್ಚಾಗ್ತಾ ಇದ್ದಂಗೆ ಬರ್ತಾ ಇದೆ, ಇದೆಲ್ಲವನ್ನು ಪರಿಗಣಿಸಿ ತರಬೇಕು ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತು ಜುಡಿಷಿಯಲ್ ಸಿಸ್ಟಮ್, ಜುಡಿಷಿಯರಿನಲ್ಲಿ ತರಬೇಕಾದ್ರೆ ಇದು ಯಾವುದನ್ನು ಕೂಡ ಇದರಿಂದ ಅವರು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹ್ಮ್ ಓಕೆ. ಹ್ಮ್
ಮತ್ತು ಹೊಸ ಅಪರಾಧಗಳನ್ನ ಗುರುತಿಸಿ ಅದಕ್ಕೆ ಶಿಕ್ಷೆಯನ್ನು ಕೊಡುವಂಥದ್ದು.
ಹ್ಮ್ ಹ್ಮ್
ಜನ ಯಾಕೆಂದರೆ ಅಪರಾಧಿಗಳು ಹೆಂಗಿರ್ತಾರೆ ಅಂತ ಹೇಳಿದ್ರೆ ಅವರು ಹೋಗ್ತಾ ಹೋಗ್ತಾ ಅದನ್ನು ಹೆಂಗೆ how to overcome it ಅಂತ ನೋಡ್ಕೊಂಬಿಡ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ತಡೆಯುವಂಥದ್ದು ಹೇಗೆ? ಮತ್ತು ಇವತ್ತು ಡಿಜಿಟಲ್ ಅಫೆನ್ಸ್ಗಳಾಗ್ತಾಯಿದೆ, ಇದ್ರ ಬಗ್ಗೆ ಒಂದು ಚಿಂತನೆ ಇದ್ಯಾವುದೂ ಇಲ್ಲವೇ ಇಲ್ಲಲ್ಲ, ಚಿಂತನೆಯೇ ಇಲ್ಲ.
ಹ್ಮ್ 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 ಹೌದು.
ಇವತ್ತು ತಮಗೆ ಗೊತ್ತಿದೆ, ಲೋನ್ ತಗೊಳ್ಳಿ, ಮತ್ತು ಅದು ಬೇರೆ ಥರ ಬ್ಯಾಂಕ್ ಅಕೌಂಟ್ಸ್ ಓಪನ್ ಮಾಡಿ ಅಂಥೇಳಿ ತುಂಬ ಜನ ಮೋಸ ಹೋಗ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ತಡೆಗಟ್ಟಲಿಕ್ಕೆ ಏನೂ ಆಗ್ತಾಯಿಲ್ಲ, ಎಲ್ಲೆಲ್ಲೋ ಕೂತ್ಕೊಂಡು ಮಾಡ್ತಾಯಿದ್ದಾರೆ. ಇವತ್ತು ಅಪರಾಧ ಏನಿದೆ ಮೊದಲಿನ ಥರ ಫಿಸಿಕಲ್ ಅಲ್ಲ, ಒಬ್ಬ ಚಾಕು ತೊಗೊಂಬಂದು ಚುಚ್ಚೋದು ಅದು ಮಾತ್ರ ಅಪರಾಧ ಅಲ್ಲ.
ಹೌದು. ಹ್ಮ್ ಹೌದು. ಹ್ಮ್
ಇವತ್ತು ಎಲ್ಲೋ ಕೂತ್ಕೊಂಡು ಮಾಡ್ತಾರೆ ಯಾವುದೋ ದೇಶದಲ್ಲಿ.
ನಿಜ. ಹ್ಮ್
ಆಮೇಲೆ ಈ IT ಅಫೆನ್ಸ್ಗಳೆಲ್ಲ ಈ IP address ಎಲ್ಲೋ ಇರ್ತದೆ, ರಷ್ಯಾ ಅಂತ ಇಲ್ಲೇ ಕೂತಿರ್ತಾರೆ, ಅದರಲ್ಲೆಲ್ಲೋ ರಷ್ಯಾದಿಂದ ಬಿಟ್ಟಿದ್ದಾರೆ ಅಂತ ತೋರಿಸ್ತಾ ಇರ್ತದೆ.
ಹ್ಮ್ ಹೌದು.
ಇದು these are the new offences.
ಹ್ಮ್
ಇದ್ರ ಬಗ್ಗೆ ಚಿಂತನೆ ಮಾಡಿ ಮಾಡಬೇಕಿತ್ತು.
ಹ್ಮ್
ಭಾಳ ಒಂದು ಮೇಲೆ ಮೇಲೇ ಒಂದು ಏನು ಹೇಳ್ತಾರೆ ಕನ್ನಡದಲ್ಲಿ ತೇಪೆ ಸವರೋದು ಅಂತ, ಆ ರೀತಿಯಾದಂಥ ಒಂದು ಕೆಲಸವನ್ನು ಕೈ ಹಾಕಿದ್ದಾರೆ.
ಹ್ಮ್ ಓಕೆ.
ಇನ್ನೂ ಸಮಯ ಮೀರಿಲ್ಲ.
ಹ್ಮ್
ಈಗಲೂ ಕೂಡ ಈ ಕಾನೂನುಗಳನ್ನ ಹಿಂಪಡೆದು ಹೊಸ ಕಾನೂನು ತರಲಿ, ಇದೇ ಹೆಸರು ತರಲಿ, ನಾವು ಸ್ವಾಗತ ಮಾಡೋಣ.
ಹ್ಮ್ ಹ್ಮ್ ಹ್ಮ್
ಆದರೆ ಹೆಸರಿಗೆ ಮಾತ್ರಕ್ಕೋಸ್ಕರ ತರಬಾರ್ದು.
ಹ್ಮ್
ಉದ್ದೇಶ ತುಂಬ ಗಾಢವಾದದ್ದಿರಬೇಕು, ಸಮಾಜದ ಬಗ್ಗೆ ಚಿಂತನೆ ಆಧಾರಿತವಾಗಿರಬೇಕು, ಒಂದು ಬದಲಾವಣೆಯನ್ನು ತರಲಿಕ್ಕೋಸ್ಕರ ಆಗಿರಬೇಕು.
ಹ್ಮ್
ಅದು ಯಾವುದೂ ಕೂಡ ಇಲ್ಲಿ ಕಾಣ್ತಾ ಇಲ್ಲ.
ಓಕೆ. ಸಹಜವಾಗಿ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದಾಗ, ಆರೋಪಿಯನ್ನ ಅರೆಸ್ಟ್ ಮಾಡಿದಾಗ, ವಿಚಾರಣೆಗೆ ಒಳಪಡಿಸಿದಾಗ ಪೊಲೀಸರ ಮುಂದೆ ಆತ ಸತ್ಯ ಬಾಯ್ಬಿಡ್ಬೇಕಾಗುತ್ತೆ. ಆದ್ರೆ ಈ ಕಾನೂನು ಹೇಳ್ತಾ ಇರೋದು ಆತ ತನಗಿಷ್ಟ ಬಂದಂತ ವ್ಯಕ್ತಿಯ ಮುಂದೆ ಮಾಹಿತಿಯನ್ನ ನೀಡಬಹುದು. ಅಂದ್ರೆ ಪೊಲೀಸರ ಮೇಲೆ ನಂಬಿಕೆ ಇಲ್ವಾ?
ಇಲ್ಲ, ಪೊಲೀಸರ ಮೇಲೆ ಇತಿಹಾಸದ ಯಾವ ಕಾನೂನಿನಲ್ಲೂ ಕೂಡ ನಂಬಿಕೆ ಇಲ್ಲ ತನಿಖೆಯ ಸಂದರ್ಭದಲ್ಲಿ.
ಓಕೆ.
ಯಾಕಂದರೆ ಒಬ್ಬ ಆರೋಪಿ ಅಂತ ಯಾರು ಇಟ್ಕೊಂಡು ಹೋಗಿರ್ತಾರೆ, ಅವನ ಮೇಲೆ ಹೆಚ್ಚು ಅಧಿಕಾರವನ್ನು ವಹಿಸ್ಕೊಂಡಿರುವಂಥವ್ರು ಪೊಲೀಸ್ನವ್ರು ಇರ್ತಾರೆ.
ಹೌದು.
So when there is between unequals ಆದಾಗ, ಯಾವುದೇ ಸಂಭಾಷಣೆ ಇರ್ಬೋದು, ಇಂಟರಾಗೇಷನ್ ಇರ್ಬೋದು, ಆದಾಗ ಅದನ್ನು ಕಾನೂನು ಒಪ್ಪೋಕ್ಕೆ ಸಾಧ್ಯ ಇಲ್ಲ. ತನಿಖೆಗೆ ಅವಕಾಶ ಆಗುತ್ತೆ ಬಿಟ್ಟರೆ ಎಲ್ಲೂ ಕೂಡ ಸ್ವ ಇಚ್ಛೆಯಿಂದ ಹೇಳಿರುವಂಥ ಆರೋಪಿಗಳ ಹೇಳಿಕೆ ಮೇಲೆ ಅವನಿಗೆ ಶಿಕ್ಷೆ ಕೊಡಲಿಕ್ಕಾಗೋದಿಲ್ಲ.
ಓಕೆ.
ಈಗ ಪೊಲೀಸ್ನವ್ರು ಕರ್ಕೊಂಡು ಹೋದ್ರೆ ನಿರಪರಾಧಿ ಕೂಡ ನಾನು ಒಪ್ಕೊಂಡ್ಬಿಡ್ತಾನೆ, ಸಾಕಪ್ಪ ಇಲ್ಲಿ ಬಿಡ್ಸ್ಕೊಂಬಂದರೆ ಸಾಕು ಅಂತೇಳಿ.
ಹೌದು.
ಸೊ ಅದರಿಂದ ಅದೇ ಅದು ಬೇರೆ ವಿಚಾರ ಅದು. ಸೊ ಅದರಿಂದ ಆ ವಿಷಯಕ್ಕೆ ಬೇಡ, ಚರ್ಚೆ ಬೇಡ ಅದ್ರ ಬಗ್ಗೆ.
ಓಕೆ.
ಇಲ್ಲಿಗೆ ಈ ಮಟ್ಟಕ್ಕೆ ಈ ಕಾನೂನಿನ ಬಗ್ಗೆ ನನ್ನ ಅಭಿಪ್ರಾಯ.
ತನಿಖೆಗೆ ಹಿನ್ನಡೆ ಆಗಲ್ವಾ ಅಂತ?
ಅಲ್ಲ, ತನಿಖೆ ಇವತ್ತು ಯಾವ ರೀತಿ ತನಿಖೆಯನ್ನು ಮಾಡಬೇಕು ಇವತ್ತಿನ ಈ ಅಪರಾಧಗಳನ್ನ, it cannot be based ನೋಡಿ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಒಂದು ಕೊಲೆ ಆಗ್ತದೆ, ಕೊಲೆ ಪ್ರಕರಣ.
ಓಕೆ.
ಕೊಲೆ ಪ್ರಕರಣದಲ್ಲಿ ಶವನೇ ಸಿಗೋದಿಲ್ಲ. ಒಬ್ಬನ ಅಪರಾಧಿ ಅಂತ ಹಿಡಿತಾರೆ ಪೊಲೀಸ್ನವರು, ಅವನನ್ನು ಕರ್ಕೊಂಡೋಗಿ ಶವನ ಪತ್ತೆ ಮಾಡ್ತಾರೆ. ಅದಕ್ಕೆ discovery section 27 of the
ಹೌದು.
Evidence Act. ಇವತ್ತು ಅದನ್ನೆಲ್ಲ ಒಂದು ಮಾಡಿಬಿಟ್ಟಿದ್ದಾರೆ, ನಾಲ್ಕೈದು ಸೆಕ್ಷನ್ನ ಸೇರಿಸಿ ಒಂದು ಮಾಡಿಬಿಟ್ಟಿದ್ದಾರೆ ಎವಿಡೆನ್ಸ್ ಆ್ಯಕ್ಟಲ್ಲಿ.
ಹ್ಮ್ ಹ್ಮ್ ಹ್ಮ್. ನಿಜ.
ಆ ಡಿಸ್ಕವರಿನಲ್ಲಿ ಮಾಡಿದಾಗ then that becomes eye witness account against the accused, although he's talking about himself, ಗೊತ್ತಾಯ್ತಾ?
ಹ್ಮ್ ಹ್ಮ್ hmm ಹ್ಮ್ ಹ್ಮ್
ಆದರೆ ಒಬ್ಬ ಅಪರಾಧಿನ ಅವನ ವಿರುದ್ಧವೇ ಸಾಕ್ಷಿ ಮಾಡ್ಲಿಕ್ಕೆ ಆಗಲ್ಲ,
ಹ್ಮ್.
ಆಗೋದಕ್ಕೆ ನೀನೇ ಸಾಕ್ಷಿ ಆಗ್ಬಿಡು ನಿನ್ನ ವಿರುದ್ಧ ಅಂತ ಹೇಳೋಕ್ಕಾಗೋದಿಲ್ಲ.
ಹೌದು.
ಸೊ ಅದಕ್ಕೆ ತಕ್ಕಂಗೆ ಇದೆ ಅದು. ಸೊ ಅದರಿಂದ ಒಂದೊಂದು ಈಗಾಗಲೇ ನಾನು ಹೇಳಿದಾಗೆ ಒಂದೊಂದು ಸೆಕ್ಷನ್ನ ತಗೊಂಡು ಅದನ್ನ ಚರ್ಚೆ ಮಾಡುವಂಥ ಸಂದರ್ಭ ಇನ್ನೂ ಬಂದಿಲ್ಲ.
ಹ್ಮ್
ಅದೇ ಏನೂ ಈಗಾಗಲೇ ಹೇಳಿದಾಗೆ ಈಗ ಇದರಲ್ಲಿಂದ ಏನೂ ಲಾಭ ಯಾರಿಗೂ ಇಲ್ಲ, ಯಾವ ವಿಚಾರದಲ್ಲೂ ಕೂಡ ಲಾಭ ಇಲ್ಲ.
ಹ್ಮ್ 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 ಹ್ಮ್. ಓಕೆ. IPC BNS ಅಂತ ಈಗ ಬದಲಾಗಿದೆ. ಶಿಕ್ಷೆಯ ಪ್ರಮಾಣದಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ ನಿಮ್ಮ ಕಣ್ಣಂಗೆ?
ಶಿಕ್ಷೆಯ ಪ್ರಮಾಣದಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆಗಳಾಗಿದೆ,
ಓಕೆ. ಹ್ಮ್
ಬಟ್ ಅದು ಮುಖ್ಯ ಅಲ್ಲ. ಈಗಾಗಲೇ ನಾನು ಹೇಳಿದಾಗೆ ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ.
ಹ್ಮ್ ಹ್ಮ್.
ಇದು ಒಂದು ಬುಕ್ಕಲ್ಲಿ ಜೂರಿಸ್ಟ್ ಬರೆದಿದ್ದಾರೆ, ಬೈ ಸ್ಯಾಂಕ್ಷನ್ ನೀವು ಆಡಳಿತ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ನಲ್ಲ, ಒಬ್ಬ ರಾಜ ಇರ್ತಾನಂತೆ.
ಎಸ್. ಹ್ಮ್ ಹ್ಮ್ ಹ್ಮ್
ಅವನ ರಾಜ ನೀ ಯಾರ್ಯಾರು ಕಳ್ತನ ಮಾಡಿದ್ರೆ ಅವ್ನ ಕೈ ಕತ್ತರಿಸ್ಬಿಡು, ಎರಡನೇ ಸತಿ ಮಾಡ್ದಂದರೆ ಕಾಲು ಕೈ ಕತ್ತರಿಸ್ಬಿಡು, ಆಮೇಲೆ ಬೇರೆ ಏನಾರು ಅಪರಾಧ ಮಾಡಿದ್ರೆ ತಲೆ ಕತ್ತರಿಸ್ಬಿಡು ಅಂತ ಶಿಕ್ಷೆ ವಿಧಿಸ್ತಾನಂತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರನ್ನೂ ಒಂದು ದಿವಸ ವಾರದಲ್ಲಿ ಮಾರ್ಕೆಟ್ನಲ್ಲಿ ತಲೆ ಕತ್ತರಿಸೋದು ಕೈ ಕತ್ತರಿಸೋನು ಎಲ್ಲ ಜನ ಕೂತ್ಕೊಂಡು ಪ್ರದರ್ಶನ ನೋಡುವಂಥದ್ದು, ಭಯ ಮೂಡಲಿ ಅಂತೇಳಿ.
ಹ್ಮ್
ಅಲ್ಲಿಗೆ ರಾಜನ ಅವ್ರ ಮಂತ್ರಿ ಕರ್ಕೊಂಡು ಹೋಗ್ತಾನೆ, ನೋಡು ನೀನು ಇದು ಮಾಡಿದ್ಯಲ್ಲ ಕಾನೂನು, ಇದರಿಂದ ಯಾವುದೇ ವ್ಯತ್ಯಾಸ ಆಗ್ತಾ ಇಲ್ಲ ಅಂತ.
ಹ್ಮ್
ಹೆಂಗೆ ಅಂತ ಹೇಳಿದ್ರೆ, ಈ ಕೈ ಕತ್ತರಿಸೋ ತಲೆ ಕತ್ತರಿಸುವಂಥ ಪ್ರಕ್ರಿಯೆ ನಡೀತಾ ಇರ್ತದಲ್ಲ ಆ ಮಾರ್ಕೆಟ್ನಲ್ಲಿ, ಅಲ್ಲೇ ಕಳ್ತನ ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಸೊ ಅದರಿಂದ ಯಾವ ಸಮಾಜವನ್ನು ಕೂಡ ನಾವು by imposing sanction, imposing punishment ಸುಧಾರಣೆ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್.
ಸುಧಾರಣೆ ಯಾವಾಗ ಮಾಡ್ಬೋದು ಅಂದರೆ, ನೀನು ಅಪರಾಧ ಮಾಡದೆ ಸಿಗಾಕೊಂಡೆ ಸಿಗಾಕೊಂತೆ ಅಂದಾಗ ಮಾತ್ರ ಮಾಡ್ಬೋದು.
ಹೌದು.
ಸೊ ಆ ದಿಕ್ಕಿನಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ, ಈಗ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿರುತ್ತೆ, ಅಲ್ಲಿ ಘಟನೆ ನಡೆದಂತ ಸ್ಥಳಕ್ಕೆ ಹೋದಾಗ ಪರಿಶೀಲನೆ ನಡೆಸುವಾಗ ಅದನ್ನ ವಿಡಿಯೋ ರೆಕಾರ್ಡ್ ಮಾಡಬೇಕು, ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ವಿಡಿಯೋ ರೆಕಾರ್ಡ್ ಮಾಡಬೇಕು ಅಂತ ಈ ಕಾನೂನು ಹೇಳ್ತಾ ಇದೆ. ಅಂದ್ರೆ ಈ ಮುಂಚೆನೂ ಇತ್ತಲ್ವಾ ಸರ್ ಇದು, ಯಾಕೆ ಈ ರೀತಿಯಾಗಿ ಮತ್ತೆ?
ಅಲ್ಲ, ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕು ಅಂತ ಮ್ಯಾಂಡೇಟರಿ ಇರಲಿಲ್ಲ.
ಓಕೆ.
ಈಗ ಸ್ವಲ್ಪ ತಿದ್ದುಪಡಿ ಮಾಡಿದ್ರು ಮತ್ತೆ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದಾರೆ ಇವತ್ತು ಇನ್ವೆಸ್ಟಿಗೇಷನ್ ಮೂಲಕ.
ಹ್ಮ್ ಹ್ಮ್ ಹೌದು.
ಆದರೆ ಈಗ ಎಲ್ಲೋ ಒಂದು ಕಡೆ ಆಗಿರ್ತದೆ, ಇಂಥ ಮಾಹಿತಿ ಬರ್ತದೆ ಮಧ್ಯರಾತ್ರಿನಲ್ಲಿ ಅವನೆಲ್ಲೋ ಇದ್ದಾನೆ ಅಂತ, ಇವ್ರು ಕ್ಯಾಮ್ರಾ ತೊಗೊಂಡು ಹೋಗೋಕ್ಕಾಗತ್ತಾ?
ಹ್ಮ್ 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 ಹ್ಮ್
ಸೊ ಅದರಿಂದ ತನಿಖೆಯ ಮೇಲೆ ಏನು ಇದು ಎಷ್ಟು ಪ್ರಭಾವ ಬೀರ್ತದೆ, ಇದನ್ನೆಲ್ಲ ಹತ್ತಿರದಿಂದ ಕಾನೂನು ಓದಿದರೆ ನೀವು ಉತ್ತರ ಕೊಡಬೇಕು.
ಹ್ಮ್
ನನಗೆ ಆ್ಯಸ್ ಅ ಲಾಯರ್ ನೀವು ಒಂದೊಂದು ಸೆಕ್ಷನ್ ಬಗ್ಗೆ ಕೇಳಿದ್ರೆ ನಾನು ಅದನ್ನು ಓದಿದ್ರೆ ಅದಕ್ಕೆ ಪ್ರತಿಕ್ರಿಯೆ ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ Exact.
But over all picture ಏನು ನನಗೆ ಅನಿಸಿದೆ ಅದನ್ನು ನಾನು ತಿಳಿಸಿದ್ದೀನಿ ನಿಮಗೆ.
ಓಕೆ, ಅತ್ಯಾಚಾರ ನಡೆದಂತ ಸಂದರ್ಭದಲ್ಲಿ ಸಂತ್ರಸ್ತೆಯರು ಅವರ ಕುಟುಂಬಸ್ಥರ ಮುಂದೆನೆ, ಅಂದ್ರೆ ಜೊತೆಗೆ ಪೊಲೀಸ್ನವರು ಇರ್ತಾರೆ, ಅವ್ರ ಕುಟುಂಬಸ್ಥರು ಇರಬೇಕು, ಅವಾಗ ಹೇಳಿಕೆಯನ್ನ ಕೊಡ್ಬೇಕು ಅನ್ನೋದೊಂದು ರೂಲ್ಸ್ ಇದೆ ಸರ್ ಈಗ.
ಇಲ್ಲ, ನಾನು ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನು ಓದದೆ ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಡೋಕ್ಕಾಗೋದಿಲ್ಲ.
ಓಕೆ. ಹ್ಮ್
ಆ ಥರ ಅಲ್ಲೇ ಕೊಡಬೇಕು ಅಂತ ಹೇಳೋದು, ಯಾವ ಸಂದರ್ಭದಲ್ಲಿ ಹೇಳೋದು, ಇದೆಲ್ಲವೂ ಭಾಳ ಮುಖ್ಯ.
ಹ್ಮ್ ಹ್ಮ್ ಒಟ್ಟಾರೆಯಾಗಿ ಇದನ್ನ ಬದಲಾವಣೆ ಮಾಡೋದಕ್ಕೆ ಏನ್ ಕಾರಣ ಸರ್? ದಂಡ ಸಂಹಿತೆ ಮುಂಚೆಯಿಂದನೂ ಇತ್ತು, ಈಗ ನ್ಯಾಯ ಸಂಹಿತೆ ಅಂತ ಮಾಡಿದ್ದಾರೆ, ಏನ್ ಅವಶ್ಯಕತೆ ಇತ್ತು ಅಂತ?
ಇರಲಿಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಯಾವ ಅವಶ್ಯಕತೆಯೂ ಇರಲಿಲ್ಲ.
ಹಾ. ಹ್ಮ್
ರಾಜಕೀಯ ಅವಶ್ಯಕತೆ ಬಿಟ್ಟರೆ ಬೇರೆ ಯಾವುದೂ ಇರಲಿಲ್ಲ.
ಹ್ಮ್ ಹ್ಮ್ ಇವ್ರು ಹೇಳ್ತಾರೆ ಬ್ರಿಟಿಷರಿಗೆ ತಮಗ್ ಹೇಗ್ ಬೇಕೋ ಹಾಗ್ ಮಾಡ್ಕೊಂಡ್ರು ಅಂತ ಹೇಳಿ. ಕೆಲವ್ರು ಹೇಳ್ತಾ ಇದ್ದಾರೆ ಜನ, ಇವ್ರಿಗೆ ಹೇಗ್ ಬೇಕು ಇವ್ರು ಹಾಗ್ ಮಾಡ್ಕೊಂಡ್ರು ಅಂತ.
ಇಲ್ಲ, ಅದು ಎರಡೂ ತಪ್ಪು.
ಹಾ.
ಇವ್ರಿಗೆ ಯಾಕೆ ಬೇಕು ಮಾಡ್ಕೊಂಡಿಲ್ಲ, ಇವರು ಇವ್ರಿಗೇನು ಹೆಸರು ಬೇಕೋ ಕೊಟ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್ ಓ.
ಮತ್ತು ಬ್ರಿಟಿಷರ ಕಾನೂನು ಅಂತ ಹೇಳಿದ್ರೆ ಈ 200 ವರ್ಷ ಈ ದೇಶದ ಅಲ್ಲಿ ಇರಲಿಲ್ವ ಅದು?
ಹ್ಮ್ ಹಾ.
ಅಂದರೆ ಕಾನೂನು ಸುವ್ಯವಸ್ಥೆನೇ ಇರಲಿಲ್ವಾ?
ಹ್ಮ್
ಇವರೇ ಅಧಿಕಾರದಲ್ಲಿ ಈ ಸತಿ 10 ವರ್ಷ, ಮೊದಲೊಂದು 5 ವರ್ಷ, 15 ವರ್ಷ ಇದೇ ಕಾನೂನಲ್ಲಿ ತಾನೇ ಇತ್ತು.
ಹೌದು.
ಸೊ ಅದರಿಂದ ಅದೆಲ್ಲ ಸುಮ್ಮನೆ ದಾರಿ ತಪ್ಪಿಸೋಂಥ ಮಾತುಗಳು.
ಹ್ಮ್
ಬ್ರಿಟಿಷರು ಕೊಟ್ಟಿದ್ದಂಥ ಹೆಸರನ್ನ ಬದಲಾಯಿಸಬೇಕು ಅಂತ ಹೇಳಿದ್ರೆ ನಾವೇನು ಅದಕ್ಕೆ ವಿರೋಧ ಇಲ್ಲ.
ಹ್ಮ್
ಆದರೆ ಬರೀ ಅದು ಹೆಸರು ಬದಲಾವಣೆಗೆ ಸೀಮಿತವಾಗಬಾರ್ದು, ರಾಜಕಾರಣಕ್ಕೆ ಸೀಮಿತವಾಗಬಾರ್ದು.
ಓಕೆ. ಹ್ಮ್
ಅದರ ಉದ್ದೇಶ, ಮೂಲ ಉದ್ದೇಶ ಒಂದು ಹೊಸ ಕ್ರಾಂತಿಯನ್ನು ತರುವಂಥದ್ದು, ಬದಲಾವಣೆಯನ್ನು ತರುವಂಥದ್ದು, ಅದಕ್ಕೆ ನಾಂದಿ ಆಗಬೇಕು ಕಾನೂನು ಅಂತ ಹೇಳುವಂಥದ್ದು ಇರಬೇಕು, ಅದು ಕಾಣ್ತಾನೆ.
ಹ್ಮ್ ಹ್ಮ್ ಓಕೆ ಓಕೆ ಸರ್, ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. Thank you so much ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ. ವೀಕ್ಷಕರೇ, ಸಹಜವಾಗಿ ನಾನು ಈಗಾಗಲೇ ಹೇಳಿದಾಗ ಕಾನೂನಿನ ಬಗ್ಗೆ ಬಹಳಷ್ಟು ಜನರಿಗೆ ಅರಿವಿರುವುದಿಲ್ಲ. ಹಾಗಾಗಿ ಕಾನೂನು ಯಾರು ತಿಳ್ಕೊಂಡಿರ್ತಾರೋ ಅವರಿಂದಾನೇ ನಿಮಗೆ ಆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀವಿ. ಇದು ನಮ್ಮ ಪ್ರಯತ್ನ. ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.